ಈಗ ಆ ಫೋಟೋ ಶೂಟ್ ಒಂದೇ ಒಂದು ಕ್ಲಾರಿಫಿಕೇಶನ್ ಕೊಡ್ತೀರಾ? ಪೀ- ಪೀಠದ ಪಕ್ಕ ನಿಂತ್ಕೊಂಡು ಅಗೌರವ ಮಾಡಿ.
ನೋಡಿ, ಅಧಿವೇಶನ ಸಂದರ್ಭದಲ್ಲಿ ಅಥವಾ ಅಧಿವೇಶನ ನಡೆಯುವಂತ ಸಂದರ್ಭ ತೆಗೆದಂತ ಫೋಟೋ ಅಲ್ಲ. ನಾನು ಬಹುಶಃ ಅಲ್ಲಿ ಮೈಕ್ ಸಿಸ್ಟಮ್ ಹೇಗಿದೆ ಅಂತ ಹೇಳಿ ಒಂದು ಎರಡು ದಿವಸ ಮುಂಚೆ ರಾತ್ರಿ ಹೋಗಿ ಅಲ್ಲಿ ಸ್ವಲ್ಪ ಸಂವಿಧಾನದ ಬೋರ್ಡ್ ಅಳವಡಿಸ್ತಾ ಇದ್ರು. ಮೈಕ್ ಹೇಗೆ ಅಂತ ನಾನು ಕೂತು ಮೈಕ್ ಟೆಸ್ಟ್ ಮಾಡ್ತಾ ಇದ್ದಾಗ ಒಂದು ಮಂಗಳೂರಿನ ಎಕ್ಸ್ ಮೇಯರ್, ಇನ್ನೊಬ್ಬರು ಮಂಗಳೂರಿನ ನಾಲ್ಕು ಟರ್ಮ್ ಮೇಯರ್ಗಳು, ಅವ್ರು ಬಸ್ ಪಕ್ಕದಲ್ಲಿ ನಿಂತಿದ್ದಾರೆ. ಯಾರ ತೆಗೆದಿದ್ದಾರೆ ನಾನು ಕೂಡ ಮಾಹಿತಿ ಇಲ್ಲ. ಅಷ್ಟೆಲ್ಲ ಬೇರೆ ಏನು ಕೂಡ ಇಲ್ಲ. ಅದನ್ನೇ ಇಟ್ಕೊಂಡು ದೊಡ್ಡ ವಿಚಾರ ಇವತ್ತು ಮಾಡುದು ಕೂಡ ನನಗೆ ಸರಿಯಲ್ಲ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮತ್ತೆ ಸೆಷನ್ ಟೈಮ್ ಅಲ್ಲಿ ಇರಲಿ, ಅಧಿವೇಶನ ನಡೆಯುವಂತ ಸಂದರ್ಭದಲ್ಲಿ, ಅದು ಬೇರೆ ಸಂದರ್ಭ ಎಲ್ಲ ಡೆಲಿಗೇಷನ್ ಬರ್ತಾರೆ, ನಾವೆಲ್ಲ ಕೂಡ ಅದು ತೆಗೆದದ್ದು ಕೂಡ ಎಲ್ಲರಿಗೂ ಕೂಡ ಇವತ್ತು ಗೊತ್ತಿತ್ತು, ತಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಮತ್ತೆ ನೀವು ಕೇಳಿದ ಪ್ರಶ್ನೆ ಒಳ್ಳೆದಾಯ್ತು, ಅದೆಲ್ಲ ಎಲ್ಲರಿಗೂ ಅದರ ಬಗ್ಗೆ ಸ್ಪಷ್ಟೀಕರಣ ಮಾಡ್ಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ವಿಷಾದ ಇಲ್ವಾ ಸರ್ ಆ ಬಗ್ಗೆ?
ಹಾ
ಆ ಬಗ್ಗೆ ನಿಮ್ಗೆ ವಿಷಾದ ಇಲ್ವಾ? ಆ ರೀತಿ ಆಗ್ಬಾರ್ದಿತ್ತು ಅಂತ.
ನೋಡಿ, ಅದ್ರ ಮುಂಚೆ ಎಲ್ಲ ಕೂಡ ಬಂದು ಫೋಟೋ ತೆಗಿತಾ ಇದ್ರಲ್ಲ, ಇದು ಫಸ್ಟ್ ಟೈಮ್ ಅಲ್ಲ.
ಅಲ್ಲ
ಫಾರಿನ್ ಡೆಲಿಗೇಷನ್ ಬಂದೇ ತೆಗೆದಿದ್ದಾರೆ, ಇನ್ನೊಂದು ಬಂದೇ ತೆಗೆದಿದ್ದಾರೆ.
ಅಲ್ಲ, ಅವ್ರು ಸ್ಟೇಟ್ ಗೆಸ್ಟ್ ಅವರು ಅವರು ಸ್ಟೇಟ್ ಗೆಸ್ಟ್ ಅವ್ರಿಗೆ.
ಯಾವುದು ಆಯ್ತು, ಇನ್ನು ನಮ್ಮ ಊರವ್ರು ಯಾರು ಬರ್ದಿದ್ದ ಅವ್ರು ಕೂಡ ಸ್ಟೇಸ್ಟ್ ಗೆಸ್ಟ್ ಮಾಡಿ ನಾನು ಕರ್ಕೊಂಡು ಬರ್ತೇನೆ. ತೊಂದರೆ ಯಾಕೆ ನೋಡಿ, ಯಾವಾಗ ನನ್ನ ಹೊಗಲ್ತಾರೆ, ಒಮ್ಮೆ ಅದು ತೆಗಲ್ಬಾರ್ದಾ? ನಾನೊಮ್ಮೆ ನನ್ನನ್ನು ಒಮ್ಮೆ ಅವ್ರು ತೆಗಲ್ದ ಬಗ್ಗೆ ನಾನು ಆಲೋಚನೆ ಮಾಡೋದಿಲ್ಲ. ಅವ್ರು ಅಷ್ಟೋ ಸಲ ಹೊಗಳಿದ್ದಾರಲ್ಲ, ಅದಕ್ಕೆ ನಾನು ಯಾವಾಗಲೂ ಅವ್ರಿಗೆ ಗೌರವ ಕೊಡ್ತೇನೆ. ಸೊ ನಮ್ಗೆ ಯಾವ ಒಮ್ಮೆ ಉಪಕಾರ ಮಾಡಿ ಕೂಡ ನಾವು ಮರಿಬಾರ್ದು. ಯಾವ ನನಗೆ ಹತ್ತು ಸಲ ನಾನು ಹೊಗಳಿ ಒಂದು ದಿವಸ ನಾನು ತೆಗಳಿದ್ರೆ ನಾನು ಯಾಕೆ ಅವನ ಬಗ್ಗೆ ಬೇಸರ ವ್ಯಕ್ತಪಡಿಸಬೇಕು? ನನಗೆ ನನ್ನನ್ನು ಅವ್ರು ತೆಗಳಿದ್ರು ಕೂಡ ಅವರ ಮೇಲೆ ನನಗೆ ಒಂದು ಕಿಂಚಿತ್ತು ಗೌರವ ಕಡಿಮೆ ಆಗಲಿಲ್ಲ. ಅವರ ಗೌರವ ನನಗೆ ಅವರ ಮೇಲೆ ಗೌರವ ಜಾಸ್ತಿ ಆಗಿದೆ. ನಾನು ಕೂಡ ಆಲೋಚನೆ ಮಾಡಿದೆ, ಬಹಳಷ್ಟು ಜನಗಳ ಸಮಸ್ಯೆ ಇದೆ, ಮಳೆಗಾಲದಲ್ಲಿ ಅತಿವೃಷ್ಟಿ ಆಗುವಂಥ ಸಮಸ್ಯೆಯಲ್ಲಿ ವಿದ್ಯಾರ್ಥಿಗಳ ಸಮಸ್ಯೆ ಇರುವಂಥ, ಸಾರ್ವಜನಿಕವಾಗಿ ಬಹಳಷ್ಟು ಚರ್ಚೆ ಮಾಡಲಿಕ್ಕೆ ಬೇಕಾದ ಹಲವಾರು ವಿಚಾರಗಳಿದೆ. ಅದನ್ನು ಯಾವುದು ಕೂಡ ಇವತ್ತು ಚರ್ಚೆ ತಗೊಳ್ಳದೆ ನಾವು ಬಹುಶಃ ಇಂಥ ಕೆಲವು ವಿಚಾರದಲ್ಲಿ ತಗೊಳ್ಬಾರದಂತೇನಿಲ್ಲ. ಸಂವಿಧಾನ ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಕೂಡ ಅದು ಪ್ರಜಾ ಸೌಂದರ್ಯದ ಒಂದು ಬ್ಯೂಟಿ ಆಫ್ ಇಂಡಿಯನ್ ಡೆಮೋಕ್ರಸಿ ಇದರಲ್ಲಿ. ಆದ ಕಾರಣ ಇದೆಲ್ಲ ಮಹತ್ವದ ಚರ್ಚೆಯನ್ನು ಮಾಡಬೇಕಿತ್ತು ಅಂತ ನನ್ ಕೂಡ ಆಸೆ ಇತ್ತು. ನಾನು ಕೂಡ ಅವ್ರನ್ನ ಮಾಡ್ತಾರೆ ಅಂತ ನಾನು ಎನಿಸಿದ್ದೆ. ಇದರ ಬಗ್ಗೆ ಯಾವುದೇ ಕೂಡ ಇವತ್ತು ಸಾರ್ವಜನಿಕ ಸಮಸ್ಯೆಗಳ ಚರ್ಚೆ ಆಗದಿರುವುದು, ಅಥವಾ ನೀಟ್ ಬಗ್ಗೆ ಚರ್ಚೆ ಆಗದಿರುವುದು, ಅಥವಾ ನಮ್ಮ ಅತಿವೃಷ್ಟಿ ಬಗ್ಗೆ ಚರ್ಚೆ ಆಗದಿರುವುದರ ಬಗ್ಗೆ ನನಗೆ ಅತ್ಯಂತ ಬೇಸರ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬೆಳಿಗ್ಗೆ ಬೇಗ ಬಂದವರಿಗೆ ನಾವೊಂದು ಗುರುತಿಸಿಕೊಳ್ಳುವಂಥ ವ್ಯವಸ್ಥೆ ಮಾಡಿದೆವು. ಅದು ನಮ್ಮ ಜನ ಹೋಗಿ ಬರೀತಾ ಇದ್ರು. ಇದೀಗ ಅದಕ್ಕೆ ನಾವೊಂದು ಎ ಐ ಕ್ಯಾಮರಾವನ್ನು ಇವತ್ತು ಅಳವಡಿಸಿಕೊಂಡು ಅದೊಂದು ಸಾಫ್ಟ್ವೇರ್ ಇವತ್ತು ತಯಾರು ಮಾಡಲಾಗಿದೆ. ಆ ಎಲ್ಲ ಮಾಹಿತಿಗೂ ನಮ್ಮ ಸೆಕ್ರೆಟರಿಗೆ ಮಾತ್ರ, ಬೇರೆ ಯಾರಿಗೂ ಸಿಕ್ಕುವುದಿಲ್ಲ ಎಲ್ಲಿಯೂ ಕೂಡ. ಅದು ಯಾರು ಫಸ್ಟ್ ಬರ್ತಾರೆ ಅದನ್ನು ಅದಕ್ಕೆ ಅಪ್ ಟು ಎಷ್ಟು ಸಲ ಸದಸ್ಯ ಒಳಗಡೆ ಬರ್ತಾರೆ, ಎಷ್ಟು ಸಲ ಹೊರಗಡೆ ಹೋಗ್ತಾರೆ, ಯಾವ ಟೈಮ್ ಬಂದಿದ್ದಾರೆ ಅಥವಾ ಹೋಗಿದ್ದಾರೆ ಅಂತ ಇಮಿಡಿಯೇಟ್ ಕ್ಯಾಪ್ಚರ್ ಮಾಡಿ ಮಾಹಿತಿ ಕೊಡ್ತದೆ ನಮಗೆ.
ನೈಂಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ನಮ್ಗೇನಿಲ್ಲ ಹೇಳ್ತೀನಿ.
ಒಟ್ಟಾರೆಯಾಗಿ ಟೋಟಲ್ ಆಗಿ ಒಂದು ದಿವಸದಲ್ಲಿ ಅಸೆಂಬ್ಲಿ ಒಳಗಡೆ ಇಷ್ಟು ಹೊತ್ತು ಎಂಟು ಗಂಟೆ ಅಸೆಂಬ್ಲಿ ನಡೆದರೆ ಅದರಲ್ಲಿ ಅವರು ಯಾರು ಎಷ್ಟು ಗಂಟೆ ಒಳಗಿದ್ದಾರೆ ಅಂತೇಳಿ ಸ್ಪಷ್ಟವಾದ ಮಾಹಿತಿ ಸಿಕ್ಕುವಂಥ ವ್ಯವಸ್ಥೆ.
ಹಾಂ, ಬೇರೆ ಮಾಡಿದ್ರೆ ನಡೀತೈತೆ, ಬೇರೆ ಪ್ಲಸ್ ಮಾಡಿದ್ರೆ.
ಅದು ನಾವು ಫಸ್ಟ್ ಈಗ ಟ್ರಯಲ್ ರನ್ ಮಾಡಿದ್ದೇವೆ. ಅದರ ಮಾಹಿತಿಯನ್ನು ಬಹುಶಃ ಒಂದು ಎರಡು ದಿವಸ ನಮಗೆ ಕೊಡ್ತಾರೆ. ಯಾಕೆಂದ್ರೆ ನಮಗೆ ಫಸ್ಟ್ಗೆ ಎಲ್ಲ ಫೋಟೋ ಕ್ಯಾಪ್ಚರ್ ಹಾಕಬೇಕು, ಫೇಸ್ ಕ್ಯಾಪ್ಚರ್ ಆಗಬೇಕಿತ್ತು. ಸಿಸ್ಟಮ್ ಸ್ಟಾರ್ಟಿಂಗ್ ಫಸ್ಟ್ ಟೈಮ್ ಅದು ನಾವು ಎಲ್ಲಿ ಬೇರೆ ರಾಜ್ಯದ ಯಾವುದೇ ವಿಧಾನಸಭೆಯಲ್ಲಿ ಕೂಡ ಈ ಒಂದು ಸಿಸ್ಟಮ್ ಇಲ್ಲ. ಅದು ಫಸ್ಟ್ ಆಗಿ ನಾವು ಅದು ಈ ರೀತಿ ಆಗ್ಬೇಕು ಹೇಳಿಕೊಂಡು ಅದಕ್ಕೆ ಬೇಕಾದ ಅವರು ತಯಾರು ಮಾಡಿ ಅದು ಅನುಷ್ಠಾನಗೊಳಿಸಿದ್ದಾರೆ. ಸೊ ವಿದಿನ್ ಒನ್ ವೀಕ್ ಅದು ಸಂಪೂರ್ಣ ರಿಪೋರ್ಟ್ ಸಿಗ್ತದೆ. ನಾವು ಅದು ನಿಮ್ಮ ನಿಮ್ಮ ಅಗತ್ಯ ಬಂದಲ್ಲಿ ಅದನ್ನು ನಾವು ಸದಸ್ಯರಿಗೆ ಮಾಹಿತಿಯನ್ನು ನಾವು ಕೊಡ್ತೇವೆ.